ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
Attention, please.
ಹೊಸ ವಿಡಿಯೋಗೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಸೊ ಇವತ್ತು ವಿಡಿಯೋಗೆ ವಿಡಿಯೋಗೆ welcome ಮಾಡ್ತಾ ಇರೋದು. ಸೊ ಟ್ರೈನಲ್ಲಿ ಕೂತ್ಕೊಂಡು ಸೊ ಎಲ್ಲಿದ್ದೀವಿ ಅಂತಂತಂದ್ರೆ ಇವಾಗ ನಿಯರೆಸ್ಟು ಡೆಲ್ಲಿಯಲ್ಲಿದ್ದೀವಿ. ನಿಯರೆಸ್ಟ್ ಡೆಲ್ಲಿ, ನ್ಯೂ ಡೆಲ್ಲಿಗೆ ನಿಯರೆಸ್ಟು. ಅದಕ್ಕಿಂತ ಮುಂಚೆ ಒಂದು ಇಲ್ಲೊಂದು ಯಾವುದೋ ಎಚ್ ಹಜರತ್ ಅಂತ, ನಿಜಾಮುದ್ದೀನ್ ಹಜರತ್ ಅಂತ ಒಂದು ಸ್ಟೇಷನ್ ಇದೆ, ಅಲ್ಲಿಗೆ ಬಂದೀವಿ. ಸೊ ಇಲ್ಲಿಂದ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ ಅಷ್ಟೇ, ನೆಕ್ಸ್ಟ್ ಡೆಲ್ಲಿನೇ. ಸೊ ಡೆಲ್ಲಿಯಿಂದ ನಾವಿನ್ನು ಚಂಡೀಗಢ ಹೋಗ್ಬೇಕು. ಸೊ ಅಲ್ಲಿಂದ ಅದು ಇನ್ನೂ ಟೈಮ್ ಎಷ್ಟು ಗೊತ್ತಿಲ್ಲ, ತೋರಿಸ್ತಾ ಇದೆ, ನೋಡೋಣ ಬನ್ನಿ. ಆದರೂ ಏನಿಲ್ಲಿ ತುಂಬ ಚಳಿ. ಸೊ ಇವಾಗ ಸಮಯ ಒಂದೂವರೆ ಆದರೂ ಕೂಡ ಇದು ಸ್ವೆಟ್ರು ಇದೆಲ್ಲ ಜಾಕೆಟೆಲ್ಲ ಹಾಕ್ಕೊಳ್ಬೇಕಂತ ಪರಿಸ್ಥಿತಿ ಬಂದೈತೆ. ನೋಡಿ ಚಳಿ ಇಲ್ಲಿ ಹೆಂಗಂತಂತಂದರೆ ನಾವು ಹೋಗ್ತಿರೋ ಡೆಸ್ಟಿನೇಷನ್ ಸೊ ಕೇಳಬೇಕಾಗಿಲ್ಲ, ಅದು ಬೇರೆ ಲೆವೆಲಲ್ಲಿ ಇರುತ್ತೆ. ಸೊ ಡೆಸ್ಟಿನೇಷನ್ ಏನಂತ ಇದೇ ವಿಡಿಯೋ ರಿವೀಲ್ ಮಾಡ್ತೀನಿ. ಸೊ ಮುಂದೆ ನಾನು ಸ್ಟಾಪ್ ಇಳಿತೇನಲ್ವ, ನಾನು ಸ್ಟಾಪ್ ಬಂದಾಗ ಹೇಳ್ತೇನೆ ಅಲ್ಲಿ. ಸೊ ಅಷ್ಟೇ, ಚಳಿ ಮಾತ್ರ ಸಖತ್ತಾಗಿದೆ. ಒಬ್ಬನೇ ಸೋಲೋ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಸೊ ನನ್ನ ಇಲ್ಲೆಲ್ಲ ಇರೋರೆಲ್ಲ ಖಾಲಿ ಮಾಡ್ಕೊಂಡವ್ರೆ. ಸೊ ಈ ಸೀಟಲ್ಲಿ ನಾನೊಬ್ಬನೇ ಕೂತ್ಕೊಂಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಬೋರ್ ಇದೆ. ಸೊ ಫೋನ್ ಯೂಸ್ ಮಾಡ್ಕೊಂಡು ಬಂದೆ ಅಲ್ಲಿಂದ ನಮ್ಮ ಸ್ಟೇಷನಿಂದ ಯಶವಂತಪುರಿಂದ ಇಲ್ಲಿವರೆಗೂ. So total forty eight hours journey, ಏನು ಮಾಡೋಕ್ಕಾಗಲ್ಲ. ಅಲ್ಲ ಗೈಸ್, ಇಲ್ಲಿ ಇಷ್ಟು ಚಳಿ ಐತೆ ಅಂತಂತಂದರೆ ನಾವು ಹೋಗ್ತಿರೋ ಡೆಸ್ಟಿನಿಯಲ್ಲಿ ಅಲ್ಲಿ ಇಷ್ಟು ಚಳಿ ಇರಬಾರ್ದು ಅಲ್ಲ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಆಲ್ಮೋಸ್ಟ್ ಇವತ್ತೇನು ರೀಚ್ ಆಗಲ್ಲ ನಾನು ನನ್ನ ಡೆಸ್ಟಿನಿಗೆ. ಸೊ ಇಲ್ಲಿ ನಾನು ಚಂಡೀಗಢದಿಂದ ಇಳಿದ್ಬಿಟ್ಟು ಅಲ್ಲಿಂದ ಮತ್ತೆ ಟ್ರಾವೆಲ್ ಮಾಡಬೇಕು. ಅಲ್ಲಿಂದ ಚಂಡೀಗಢದಿಂದನೂ ಕೂಡ ಏಯ್ಟ್ ಅವರ್ಸ್ ಸಮಥಿಂಗ್ journey ಇದೆ, ನೈಟ್ journey ಅದನ್ನು ಕೂಡ. ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಆಗಿದೆ ಬಸ್ಗೆ, ಅಷ್ಟೇ ಹೋಗ್ತಾ ಇರೋದಷ್ಟೇ. ಸೊ ನಾವು ನ್ಯೂ ಇಯರ್ನ ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಡೆಸ್ಟಿನಿಯಲ್ಲಿ. ಡೆಸ್ಟಿನಿ ಡೆಸ್ಟಿನಿ ಹೇಳ್ತೀನಿ. ನಾನು ಇನ್ನೂ ಟ್ರೈನ್ ಇನ್ನೂ ಟ್ರಾವೆಲ್ ಮಾಡಬೇಕಾದ್ರು ಸಿಕ್ಸ್ ಓ ಸಿಕ್ಸ್ ಓ ಕ್ಲಾಕ್ವರೆಗೂ ಮಾಡ್ಬೇಕು ಅನಿಸುತ್ತೆ ಬಹುಶಃ. ಏನಕ್ಕಂತಂದರೆ ಟ್ರೈನ್ ಸ್ವಲ್ಪ ಡಿಲೇ, ಏನೂ ಮಾಡೋಕ್ಕಾಗಲ್ಲ.
ಅಂತಂತೂ ಫೈನಲ್ ಆಗಿ ಸೊ ಡೆಲ್ಲಿಗೆ ಬಂದ್ವಿ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ಹದಿನಾರು ತನಕನೂ ಇದೆ. ಓ ಓ ನೈಸ್. ಇದ್ಯಾವ್ದು ಗುರು ಟ್ರೈನ್ಗಳು? ಲೋಕಲ್ ಟ್ರೈನಾ ಏನು ಒಂದು ಗೊತ್ತಾಗ್ತಿಲ್ಲ ಯಾವ ಟ್ರೈನ್ ಅಂತ ಇದು. ಇಲ್ಲಿ ನೋಡಿ ಗಾಯ್ಸ್, ಅಂತೂ ಇಂತೂ ನಾವು ಡೆಲ್ಲಿಗೆ ಬಂದ್ವಿ. ಫಾರ್ the first time ನಾನು ಇಷ್ಟು ದೂರ journey ಮಾಡ್ತಾ ಇರೋದು, ಅದು ಸೋಲೋ ಆಗಿ. ಯಾವಾಗಲೂ ಮಾಡಿಲ್ಲ ಇಷ್ಟೊಂದು ದೂರ journey ಸೋಲೋ ಆಗಿ ಅದು ಕೂಡ. ಓಕೆ ಬನ್ನಿ, ಮುಂದೆ ಯಾವ ಥರ ಇರ್ತದೆ ನೋಡೋಣ. ಸೊ ಇದು ದೆಹಲಿ. ಇವಾಗ ಪ್ಲ್ಯಾಟ್ಫಾರ್ಮ್ ಮೂರಲ್ಲಿ ಹೋಗ್ಬಿಟ್ಟು ನಿಂತಿದ್ದೀವಿ. ಯಾರಿಲ್ಲ ಗುರು, ಟ್ರೈನ್ ಫುಲ್ ಖಾಲಿ ಖಾಲಿ ಇದ್ದಾರೆ, ಅಂದರೆ ಕಮ್ಮಿ. ಒಬ್ಬನೇ ಕೂತ್ಕೊಂಡು ಅಷ್ಟೇ. ಇಲ್ಲಿಂದ ಇನ್ನೂ ಇನ್ನೂ ಒಂದು ತ್ರೀ ಫೋರ್ ಅವರ್ journey ಇರ್ಬೇಕು, ಇನ್ನೂ ಫೋರ್ ತ್ರೀ ಅವರ್ಸ್ ಇರ್ಬೋದು journey. ನೋಡೋಣ, ಇಷ್ಟೇ ಮಾಡಿದ್ವಿ ಅಂತ ಅದನ್ನು ಮಾಡೋಕ್ಕಾಗಲ್ವ? ಅಷ್ಟೇ ಬೋರೇನು ಹೊಡಿತಿಲ್ಲ. ಸೊ ಫೋನ್ ಯೂಸ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಒಬ್ಬನೇ. Let's go, ಏನಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಬರುತ್ತಾ ಬಡಿಸ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಡೆಲ್ಲಿಗೆ ನಾವು ಬಂದಾಯ್ತು, ಇವಾಗ ಇಲ್ಲಿಂದ ಹೋಗ್ಬೇಕು. ತುಂಬ ನಾಯ್ಸ್ ಇದೆ ಗಾಯ್ಸ್. ಇಲ್ಲಿ ನೋಡಿ ಏನೇನೋ ಮಾಡ್ತವ್ರೆ, ಏನು ಕೇಳದೆ ಇರೋ ಹೆಸರುಗಳೆಲ್ಲ, ಫುಡ್ ಹೆಸರುಗಳೆಲ್ಲ ಕೇಳ್ತಾ ಇದೀವಿ ಇಲ್ಲಿ. ಫುಡ್ಡು ನಮಗೆ ಸೆಟ್ ಆಗಲ್ಲ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಟ್ರೈ ಮಾಡಿದೆ ನಾನು, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಫುಡ್. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಒಂದು ಕೆಲವೊಂದು ದಿನಕ್ಕೆ ಮೂರು ದಿನಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೆ. ಇಲ್ಲಿಂದ ಹೋಗ್ಬೇಕು ಇವಾಗ. ಟ್ರೀಗಳ ಏನು ಅಲ್ಲಿಂದ ನೋಡಿಕೊಂಡೇ ಬರ್ತಾಯಿದ್ದೀನಿ. ಸೊ ಒಂದಕ್ಕೊಂದು ಒಂದಕ್ಕೊಂದು ಜಾಯಿನ್ ಆಗ್ತಾನೇ ಇದೆ. ಓ ಏನು ಈ ಥರ ಇದೆ ಇದು. ಸೊ ಇವಾಗ ಎರಡು ಸಿಂಗಲ್ ಪಟ್ರಿ ಬಂತು, ಅದಕ್ಕಿಂತ ಮುಂಚೆ ತುಂಬ ಜಾಯಿನ್ಗಳು ಬಂದು ಇದರಲ್ಲೇ. ಸೊ ಇಲ್ಲಿ ನೋಡಿ ಗಾಯ್ಸ್, ದೆಹಲಿ ಲೋಕಲು ಯಾವ ಥರ ಇದ್ದಾರೆ. ಬಟ್ಟೆ ಎಲ್ಲ ಹಾಕ್ಬಿಟ್ಟು ಪಟ್ರಿ ಮೇಲೆಲ್ಲ ಕುತ್ಕೊಂಡ್ಬಿಟ್ಟವ್ರೆ. ಸೊ ಜಾಸ್ತಿ ಜನ ಇಲ್ಲಿ ಪಟ್ರಿ ಮೇಲೆ ಇಸ್ಪೇಟ್ ಆಡ್ಕೊಂಡು ಕುಂತವ್ರೆ ಜಾಸ್ತಿ ಜನ. ಎಲ್ಲಿ ನೋಡಿದ್ರು ಬಟ್ಟೆಗಳೇ ಜಾಸ್ತಿ ಹೈಲೈಟಾಗಿ ಕಾಣಿಸ್ತಾ ಇರೋದು. ಬಟ್ಟೆ ಎಲ್ಲ ಒಣಕ್ಕೆ ಹಾಕ್ಬಿಟ್ಟು ರೋಡ್ ನೋಡಿ ಪಟ್ರಿ ಮೇಲೆಲ್ಲ ಹೆಂಗೆ ಇಸ್ಪೇಟ್ ಆಡೋಕ್ಕೆ ಕೂತ್ಕೊಂಡ್ಬಿಟ್ಟವ್ರೆ.
ಇವಾಗ ಪಾಣಿಪತ್, ಸಾರಿ, ಇವಾಗ ದೆಹಲಿಯಿಂದ ಪಾಣಿಪತ್ಗೆ ಹೋಗ್ತಾ ಇದ್ದೀವಿ. ಸೊ ನೇಚರು ಇಲ್ಲೆಲ್ಲ ಚೆನ್ನಾಗಿದೆ ಗಾಯ್ಸ್. ಇನ್ನೂ ಎಷ್ಟು ಗಂಟೆ ಇವಾಗ ಅಂತಂತಂದರೆ, ಸೊ ಮೂರು ಗಂಟೆ ಮೂರು ಗಂಟೆ ಇನ್ನೂ ಮಂಜೆ ಕಾಣಿಸ್ತಾ ಇದೆ ಎಲ್ಲಿ ನೋಡಿದ್ರು ಅಲ್ಲೆಲ್ಲ. ಇವರು ಇದು ಬೆಳೀತಾ ಇರೋದೇನು ಗೋಧಿನ ರೈಸ ಅಂತ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನಲ್ಲಿದ್ದೀನಿ ನಾನು. ಜಸ್ಟ್ ಎಲ್ಲಿ ನೋಡಿದ್ರು ಇದೆ. ಬಹುಶಃ ಇದು ಗೋಧಿ ಇರಬೇಕು ಬಹುಶಃ ಬೆಳೆದಿರೋದು. ಕಾಣಿಸ್ತಾ ಇದೆಯಲ್ವಾ, ಅದು ಬಂದ್ಬಿಟ್ಟು ಇಟ್ಟಂಗಿ ಸುಡಕ್ಕೆ, ಇಟ್ಟಂಗಿ ಕಾರ್ಖಾನೆ ಇರೋದು ಬಹುಶಃ ಅದು. ಸೊ ನೋಡಿ ಇಟ್ಟಂಗಿಗೆ ಯಾವ ತರ ಮಾಡ್ಕೊಂಡವ್ರು ಇಲ್ಲಿ. ಸೊ ನಾವು ಇರೋದು ಇವಾಗ ಪಾಣಿಪತ್ನಿ ಪಾಣಿಪತ್ ನಿಯರೆಸ್ಟು. ಸೊ ಒಳ್ಳೆ ಗ್ರೀನರಿ ನಡುವೆ ಈ ತರ ಇಟ್ಟಂಗಿ ಪಟ್ಟಿ ಮಾಡ್ಕೊಂಡವ್ರೆ, ಇಟ್ಟಂಗಿನ ತಯಾರು ಮಾಡ್ತಾರೆ. ಚೆನ್ನಾಗಿದೆ ನೋಡಿ ಗಾಯ್ಸ್. ಇನ್ನೂ ಕೂಡ ಮಂಜಿದೆ, ಹೇಳಂಗೆ ಮಂಜು ಮಾತ್ರ ಸಾಕಾಗಿದೆ. ಚಳಿ ಚಳಿ, ಇನ್ನೂವರೆಗೂ ಜಾಕೆಟ್ ಅದೆಲ್ಲ ಬಿಚ್ಚಕ್ಕೆ ಬರ್ತಾ ಇಲ್ಲ, ಅಷ್ಟು ಚಳಿ. ಉಫ್, ಇದೇ ಇಲ್ಲಿ ಚಳಿ ಅಂತಂದ್ರೆ ಮುಂದೆ ಹೇಳಕ್ಕೆ ಆಗಲ್ಲ. ಬನ್ನಿ ಅಂತೂ ಪಾಣಿಪತ್ಗೆ ಬಂದ್ವಿ. ಸೊ ಇಲ್ಲೆಲ್ಲ ನೋಡಿ ಗಾಯ್ಸ್, ಯಾವುದೇ ಆಫೀಸ್ ಆಗಲಿ ಮನೆ ಆಗಲಿ ಬರೀ ಇಟ್ಟಂಗಿಯಿಂದ ಮಾತ್ರ ಕಟ್ಟಕ್ಕಾಗೋದು. ಎಲ್ಲ ಕಲ್ಲುಗಳು ಅವೈಲಬಲ್ ಇಲ್ಲಲ್ಲ, ಸೊ ಬರೀ ಇಟ್ಟಂಗಿನೇ ನೋಡ್ಬೋದು. ಅಲ್ಲಿದೆ ನೋಡಿ ಬೋರ್ಡು, ಪಾಣಿಪತ್ ಬೋರ್ಡು. ಅದು ನಡುವೆ ಪಾಣಿಪತ್ ದಾಟ್ ಮುಂದೆ ಬಂದಮೇಲೆ ಇಲ್ಲಿ ಯಾವುದೋ ಒಂದು ಸ್ಟೇಷನ್ ಇದೆ. ಯಾವ ಥರ ಇದೆ ನೋಡಿ ಗಾಯ್ಸ್, ಫುಲ್ ಸಖತ್ತಾಗಿದೆ. ಇಲ್ಲೆಲ್ಲ ವಯಸ್ಸಾದವ್ರು ಕೂತ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಸ್ಟೇಷನ್ ಹಳೇದು, ತುಂಬ ಚೆನ್ನಾಗಿದೆ, ಮಸ್ತಾಗಿದೆ. ಗಾಯ್ಸ್ ಏನು ಗಾಯ್ಸ್ ಇದು ಟ್ರೈನು ಯಪ್ಪ. ಸೊ ಮೂರುವರೆಗೆ ಬರಬೇಕಾಗಿರೋ ಟ್ರೈನ್ ಇದೇನು. ಸೊ ಇನ್ನೂ ಟ್ರೈನಲ್ಲೇ ಇದ್ದೀವಿ. ಫುಲ್ಲು ಲೇಟ್ ಅಂದರೆ ಲೇಟು, ಏಳು ಗಂಟೆ ತೋರಿಸ್ತೈತೆ. ಸೊ ಅವಾಗ ಬಿಗಿನಿಂಗಲ್ಲೇ ಐದು, ಆಮೇಲೆ ಆರು, ಇವಾಗ ಏಳು ಗಂಟೆ ತೋರಿಸ್ತೈತೆ. ಇನ್ನೂ ಬಸ್ ಟ್ರೈನಲ್ಲೇ ಇದ್ದೀವಿ. ಫುಲ್ ಟ್ರೈನ್ ಫುಲ್ ಖಾಲಿ, ಯಾರು ಯಾರು ಇಲ್ಲ. ಅದರಲ್ಲಿ ಇನ್ನೂ ಊಟ ಮಾಡಿಲ್ಲ, ಏನಿಲ್ಲ. ಸೊ ಊಟ ಮಾಡಿಕೊಂಡು ಹತ್ತುವರೆಗೆ ನಂದು ಬಸ್ ಐತೆ, ಏಳುವರೆ ಆಯ್ತು ಇನ್ನು. ಇವಾಗ ನೆಕ್ಸ್ಟ್ ಸ್ಟೇಷನ್ ಬರೋದು ನಮ್ಮದು. ಇಲ್ಲಿಂದ forty three forty eight kilometres ಆ ಥರ ಇದೆ.
ಕಷ್ಟ ಗುರು. ಅದರಲ್ಲಿ ಏನೇನೋ ಪ್ಲ್ಯಾನ್ ಇತ್ತು, ಏನೂ ಆಗ್ತಾಯಿಲ್ಲ. ಅಲ್ಲೊಬ್ಬರಿದ್ದಾರ ಇಲ್ಲಿ ನೋಡಿ, ಫುಲ್ ಭೋಗಿ ಭೋಗಿನೇ ಖಾಲಿ. ನಾನೊಬ್ಬನು ಇಲ್ಲಿ ಕೂತ್ಕೊಂಡಿದ್ದೀನಿ. ಬ್ಲ್ಯಾಕ್ ಬ್ಲ್ಯಾಕ್ ಕತ್ತಲು ಕತ್ತಲು ಬರ್ತೈತೆ, ಅದಕ್ಕೆ ಹಿಂಗೆ ಕೂತ್ಕೊಂಡಿದ್ದೀನಿ. ಏನೋ ಊಟಕ್ಕೆ ಮಾಡೋಕ್ಕೋದು ಟೈಮ್ ಸಿಗುತ್ತೋ ಇಲ್ವೋ, ಯಾವಾಗ ಹೋಗಿದ್ದು ಬಿಡ್ತಾನೋ. ಆರು ಎಂಟು ಆರೂವರೆ ಆಯಿತು ಟೈಮು. ತಲೆ ಕೆಟ್ಟೋಗ್ತೈತೆ ಗುರು. ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಈ ಥರದಾಗತ್ತೆ. ಸುಮ್ಮನೆ ಅಲ್ಲೇ ಡೈಲಿ ಡೈಲಿ ಆದರೂ ಇಳ್ಕೋಬೇಕಿತ್ತು ನಾನು. ಏನೂ ಮಾಡೋಕ್ಕಾಗಲ್ಲ, ಆದಂಗಾಗಲಿ ಮಾಲಪ್ಪನ ಜಾತ್ರೆ. ಫೈನಲಿ ಇವಾಗ ಬಂದ್ವಿ ಗಾಯ್ಸ್ ನಾವು ಚಂಡೀಗಢಗೆ. ಸೊ ಇವಾಗ ನೆಕ್ಸ್ಟ್ ಸ್ಟೇಷನ್ ಬರ್ತಾ ಇರೋದೇ ಚಂಡೀಗಢ. ಓ ಓ ಫುಲ್ ಚಳಿ ಚಳಿ. ಟ್ರೈನ್ ಮಾತ್ರ ಫುಲ್ ಖಾಲಿ ಖಾಲಿ ನೋಡಿ, ಯಾರು ಇಲ್ಲ. ಅಲ್ಲೊಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಇಲ್ಲೊಬ್ಬ ನಾನೊಬ್ಬನೇ. ಉಫ್, ಎಲ್ಲ ದೆಹಲಿಯಲ್ಲೇ, ಡೆಲ್ಲಿ ಮೇಲೆ ಬರುತ್ತಲ್ವ, ಡೆಲ್ಲಿಯಲ್ಲೇ ಇಳ್ಕೊಂಡವ್ರು ಜಾಸ್ತಿ ಜನ. ಓ ಪ್ಲಾಟ್ಫಾರ್ಮ್ ಕಾಯ್ತಾ ಇದ್ದೀನಿ. ಕೈಯೆಲ್ಲ ಕೈಯೆಲ್ಲ ಫ್ರೀಜ್ ಆಗ್ತಾಯಿದೆ ಗಾಯ್ಸ್. ಸ್ವಲ್ಪ ಈ ರಾಡ್ಗಳಿಗೆ ಹಿಡ್ಕೊಂಡ್ರೆ ಕೈಯೆಲ್ಲ ಫ್ರೀಸ್. ನೋಡಿ ಚಂಡೀಗಢ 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 ಕಾಣಿಸ್ತಾ ಇದೆಯಾ? ಚಂಡೀಗಢ ನೋಡಿ ಗಾಯ್ಸ್, ಬಂದ್ವಿ ನೋಡಿ ಅಂತೂ ಇಂತೂ ಚಂಡೀಗಢಗೆ. ಬನ್ನಿ ಇವಾಗ ಇಳ್ಕೊಂಡು ಹೋಗೋದು. Welcome to Chandigarh guys. ಇದು ನಮ್ಮ ಟ್ರೈನು, ನಾನು ಮಗಂದು ಇದು ಟ್ರೈನು. ಇಲ್ಲಿಂದ ಬಸ್ ಪಿಕಪ್ ಪ್ಲೇಸ್ ಇರೋ ತುಂಬ ದೂರ. ನೋಡ್ಬೇಕು, ಅದಕ್ಕೆ ಒಂದು ಜುಗಾಡು ಮಾಡಬೇಕು. ನಡ್ರಿ ಹೋಗೋಣ ಇವಾಗ. ಏನು ಕನ್ಸ್ಟ್ರಕ್ಷನಲ್ಲೇ ಇದೆ ಅನ್ಸುತ್ತೆ ಬಹುಶಃ. ಇಲ್ಲಿ ನೋಡಿ, ಇನ್ನು ಏನೇನೋ ಕಟ್ತವ್ರೆ. ಹೋಗ್ತಾ ಇದ್ದೀನಿ ಇವಾಗ. ಫುಲ್ ಜಾಸ್ತಿ ನಾಯ್ಸ್ ಇದೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ ನಂಗೆ ಗೊತ್ತಿಲ್ಲ. ಇದು ಕೌಂಟ್ರು.